ಯಾವಾಗ ನಿಮ್ಮ ಜೊತೆಗಿದ್ದಂತ ಪಾರ್ಟ್ನರ್ಸ್ಗಳು ಬೇರೆ ಒಂದು Affairs ಅಲ್ಲಿ ಇರ್ತಾರಲ್ವಾ, ಸೊ ಆ ಟೈಮಲ್ಲಿ ಅಲ್ಲಿ ನಿಮ್ಗೆ ಗೊತ್ತಾದ್ಮೇಲೆ, ಅವ್ರ ಅಫೇರ್ ಇದೆ ಅಂತ ಗೊತ್ತಾದ್ಮೇಲೆ ಅವ್ರು ಬದಲಾಗದೆ ಇದ್ದಾಗ ನೀವೇನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು ನಿಮ್ಗೆ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, Affairs ಅಲ್ಲಿ ಇದ್ದಂಥವ್ರಿಗೆ ಸೊ ನೀವು ಜಗಳ ಮಾಡ್ತೀರಿ, ಏನೇನೋ ಲೈಕ್ ಅವ್ರಿಗೆ ಸರಿಪಡಿಸ್ಬೇಕಂತ ಹೋಗ್ತೀರಿ, ಬಟ್ ಎಲ್ಲಾನು ಕೂಡ ವ್ಯರ್ಥ ಆಗ್ಬಿಡುತ್ತೆ. ಆ ಟೈಮ್ ಅಲ್ಲಿ ನೀವು ಮಾಡ್ಬೇಕಾಗಿರೋದು ಬಲವಂತ ಮಾಡಿ ಬದಲಾವಣೆ ಮಾಡಕ್ಕೆ ಹೋಗ್ಲೇಬೇಡಿ. ನೋಡಿ, ಯಾವ್ದನ್ನು ನೀವು ಬಲವಂತವಾಗಿ ಚೇಂಜ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ನೋ ವೇ, ಸಾಧ್ಯನೇ ಇಲ್ಲ. ಅಥವಾ ನಿಮ್ ಮುಂದೆ ಚೇಂಜ್ ಆಗಿರೋ ತರ ನಾಟಕ ಮಾಡ್ತಾರೆ ವಿನ ಯಾವತ್ತೂ ಬದಲಾಗಲ್ಲ. ಸೊ ಹಂಗಿದ್ಮೇಲೆ ಏನ್ ಮಾಡ್ಬೇಕು? ಸೊ ಅವ್ರಿಗೆ ಯಾವಾಗ ರಿಯಲೈಸ್ ಆಗತ್ತಲ್ಲ ಅಲ್ಲಿ ತನಕ ನೀವು ಸುಮ್ನಿರ್ಬೇಕು ಅಷ್ಟೇನೆ. Because already ಒಂದು ಮದ್ವೆ ಅಂತ ಆಗಿ ಒಂದು ತುಂಬಾ ಲಾಂಗ್ ಹೋಗಿರ್ತೀರಿ, ಏನಾಗತ್ತೆ ಎಲ್ಲಾನು ಕೂಡ ಸ್ವಇಚ್ಛೆಯಿಂದ ಬದಲಾವಣೆ ಆಗ್ಬೇಕು. ಅದು ಲಾಂಗ್ ಟರ್ಮ್ ಅಲ್ಲಿ ಉಳಿದೋಗುತ್ತೆ, ಕೊನೆ ತನಕ ಉಳಿದೋಗುತ್ತೆ. ಅವ್ರಿಗೂ ಗೊತ್ತಾಗ್ಬೇಕು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಸ ತಪ್ಪು ಅಂತ ಗೊತ್ತಿದ ಮೇಲೂ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ದೀಪ ಅದೇನೋ ಆರಕ್ ಮುಂಚೆ ತುಂಬಾ ಉರಿಯತ್ತಂತೆ, ಅದನ್ನ ಹಾಗಾಗ್ಲಿಕ್ಕೆ ಬಿಟ್ಬಿಡಿ, ತಲೆ ಕೆಡಿಸ್ಕೋಬೇಡಿ. ಬಟ್ ಬಲವಂತ ಮಾಡಿ ಅವ್ರನ್ನ ಪ್ರತಿ ಸಲ ಹೇಳಿ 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 ಜಗಳ ಮಾಡಿ ನಿಮ್ಮ ನೆಮ್ಮದಿ ಕೆಡಿಸ್ಕೊಳ್ಳುವಂತ ಕೆಲಸ ಅಂತೂ ಮಾಡ್ಬೇಡಿ. ಸೆಕೆಂಡ್ ಪಾಯಿಂಟ್ ಅಂದ್ರೆ ತಪ್ಪನ್ನ ಅರ್ಥ ಮಾಡಿಸಿ. ಕೂರ್ಸ್, ನೀವು ಈಗ ಎಕ್ಸಾಂಪಲ್ ಅವರಿಗೆ ಹೇಳ್ಬೇಕು ಅಂದ್ರೆ ಕುತ್ಕೊಳ್ಳಿ, ಕೂರ್ಸ್ಕೊಂಡು ಅರ್ಥ ಮಾಡಿಸಿ, ನಿಮ್ಮ ಅವರ ಸಂಬಂಧದ ಬಗ್ಗೆ ಅರ್ಥ ಮಾಡಿಸಿ. ಸಪೋಸ್ ಆ ಪ್ಲೇಸ್ ಅಲ್ಲಿ ಈಗ ನಾನು ಯಾಕೆ ಜಗಳ ಮಾಡ್ತಿದ್ದೀನಿ, ಆ ಪ್ಲೇಸ್ ಅಲ್ಲಿ ನನ್ನ ಈ ತರ ಮಿಸ್ಟೇಕ್ಗಳಿದ್ರೆ ನಿನಗೆ ಹೇಗೆ ಆಗ್ತಿತ್ತು, ನಿನ್ಗೆ ಎಷ್ಟು ನಂಬಿದೀನಿ ನಾನು, ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ನಾನು, ಈ ಸಂಬ ಸಂಬಂಧ ಹೇಗೆ, ಈ ಸಂಸಾರ ಹೇಗೆ, ಮುಂದೆ ಫ್ಯೂಚರ್ ಹೇಗೆ, ಅಥವಾ ನನ್ನಲ್ಲಿ ಮಿಸ್ಟೇಕ್ಸ್ ಗಳಿದೆಯಾ ಅದನ್ನ ಹೇಳಿ ಚೇಂಜ್ ಮಾಡ್ಕೋತೀನಿ. ಇದೆಲ್ಲಾನು ಕೂಡ ನೀವು ಕುತ್ಕೊಂಡು ಶಾಂತ ರೀತಿಯಿಂದ ಕುತ್ಕೊಂಡು ಮಾತಾಡಿ. ಆ ಟೈಮ್ ಕೋಪ ಬರುತ್ತೆ ಸಹಜವಾಗಿ, ಬಟ್ ಕೋಪ ಮಾಡ್ಕೊಳ್ಳೋದ್ರಿಂದ ಜಗಳ ಮಾಡೋದ್ರಿಂದ ಬದಲಾವಣೆ ಅಂತೂ ಬಹಳ ಕಡಿಮೆ ಆಗೋದು. ಅವ್ರಿಗೆ ಅನ್ಸೋ ತರ ಫೀಲ್ ಆಗೋ ತರ ಕನೆಕ್ಟ್ ಆಗ್ಬಿಟ್ಟು ಮಾತಾಡಕ್ ಟ್ರೈ ಮಾಡಿ ಅಷ್ಟೇನೆ. Because ನೀವು ಜಗಳ ಮಾಡಿದ್ರು ಬದಲಾಗಲ್ಲ. ಇಷ್ಟು ನಾವು ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟಾಗ ಅದು ಕೋಪದಲ್ಲಿ ಮೂಗು ಕೊಯ್ಕೊಂಡ್ಬಿಟ್ರೆ ಕೊಯ್ದೋಗುತ್ತೆ, ಆಮೇಲೆ ಅನ್ಸಕ್ ಹೋದ್ರೆ ಅದು ಬಹಳ ಕಷ್ಟ ಆಗತ್ತೆ. ಸೊ ಆಸ್ it is ನಾ ಹೇಳ್ತಿರೋದು, ತಪ್ಪನ್ನ ಅರ್ಥ ಮಾಡಿಸಿ. ಆ ತಪ್ಪನ್ನ ಅರ್ಥ ಮಾಡಿಸಿದ ಮೇಲೂ ಕೂಡ ಮೂರನೇ ಪಾಯಿಂಟ್, ತಿದ್ಕೊಳ್ದೇ ಇದ್ದಾಗ ಮತ್ತೆ ಮತ್ತೆ ತಿದ್ದಕ್ಕೆ ಹೋಗ್ಬೇಡಿ, ಅಲ್ಲಿಗೆ ಬಿಟ್ಬಿಡ್ಬೇಕು, ಕಂಪ್ಲೀಟ್ ಬಿಟ್ಬಿಡಿ. ಅದು ಎಣ್ಣೆ ಸರಿ ಗಂಡೆ ಸರಿ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಹಳಸಿದ್ದೇನ ತಿಂತೀನಿ ಅದೇ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳೋರಿಗೆ ಏನ್ ಹೇಳಕ್ಕಾಗತ್ತೆ? ನಿಮಗೆ ಹೇಗ್ ಬುದ್ಧಿ ಇದೆಯೋ ಅವ್ರಿಗೂ ಅದೇ ಬುದ್ಧಿ ಇದೆ, ಕರೆಕ್ಟ್? ಸೊ ಆ ಬುದ್ಧಿ ಇದೆ ಅಂದ್ಮೇಲೆ ಕರೆಕ್ಟ್, ಅವ್ರಿಗೆ ಹಳಸಿದ್ದನ್ನ ಹಂಗ ಒಂದಿನ ಗೊತ್ತಾಗತ್ತೆ, ಹಳಸಿದ್ದನ್ನ ತಿಂದು ತಿಂದು ಏನಾಗಿದೆ ಕತೆ ಅಂತ ಹೇಳಿ, ರೈಟ್? ಅಂಡ್ ಅಲ್ಲಿಗೆ ನಿಮ್ಮ ವ್ಯಾಲ್ಯೂಸ್, ನಿಮ್ಮ ಸಂಸಾರ ಒಂದು ಹಂತಕ್ಕೆ ಹೋದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ. ಬಟ್ ಅಲ್ಲಿ ತನಕ ನೀವೇನ್ ಹೇಳಿದ್ರು ಆ ಅವರು ಅದೇ ಒಂದು ಲೈಕ್ ಮದದಲ್ಲಿ ಇರ್ತಾರೆ, ಅದೇ ಒಂದು ಫ್ಲೋ ಅಲ್ಲಿ ಇರ್ತಾರೆ, ಅದೇ ಒಂದು ಥಾಟ್ ಅಲ್ಲಿ ಇರ್ತಾರೆ. ನಿಮ್ದು ವ್ಯಾಲ್ಯೂಸೇ ಗೊತ್ತಾಗಲ್ಲ, ನಿಮ್ಮ ಪ್ರೀತಿ ಗೊತ್ತಾಗಲ್ಲ, ನೀವ್ ಏನಂದ್ರು ಕೂಡ ಗೊತ್ತಾಗಲ್ಲ, ಹಂಗೆ ಇರ್ತಾರೆ. ಸೊ ಅಂತ ವ್ಯಕ್ತಿಗಳಿಗೆ ನಾನು ಹೇಳೋದು, ಮತ್ತೆ ಅರ್ಥ ಮಾಡ್ಸಕ್ ಹೋಗಿ ನಿಮ್ಮ ಮಾನಸಿಕ ನೆಮ್ಮದಿ, ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ. ಸೊ ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದ್ರೆ, ನೀವ್ ಹೇಗೆ ಇರ್ಬೇಕು ಅಂತ ತುಂಬಾ ಯೋಚಿಸ್ ಯೋಚಿಸ್ತಾ ಹೋಗಿ. ನಾನು ಹೇಳೋದೇನಂತ ಹೇಳಿದ್ರೆ, ಯಾವಾಗ ಅರ್ಥ ಮಾಡ್ಕೊಳ್ತಿಲ್ಲಲ್ಲ ಜೊತೆಗಿರೋ ವ್ಯಕ್ತಿ, ನೀವು ಆವಾಗ ಬಿಟ್ಬಿಡ್ಬೇಕು. ಅವ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕಾಗ್ಲಿ, ಅಥವಾ ಅವ್ರಿಗೆ ಅರ್ಥ ಮಾಡ್ಸೋದಾಗ್ಲಿ, ಅಥವಾ ಅವ್ರ ತಪ್ಪು ನಿನ್ ತಪ್ಪು ನಿನ್ ತಪ್ಪು ಅಂತ ಅವ್ರಿಗೆ ಹೇಳಿ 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 ತಪ್ಪನ್ನ ಅರ್ಥ ಮಾಡ್ಸೋದ್ರಲ್ಲಿ ನಿಮ್ಮ ವಯಸ್ಸು ಕಳ್ಕೊಬಿಟ್ಟಿರ್ತೀರಾ.
ಆ ನಿಮ್ಮ ಆರೋಗ್ಯ ಕಳ್ಕೊಬಿಟ್ಟಿರ್ತೀರಾ, ನಿಮ್ಮ ನೆಮ್ಮದಿ ಕಳ್ಕೊಬಿಟ್ಟಿರ್ತೀರ, ಇದೆಲ್ಲ ಹಾಳಾಗಿರುತ್ತೆ. ಸೊ ನಾನು ಹೇಳೋದು ನೀವ್ ಹೇಗ್ ಬದುಕ್ಬೇಕು, because ಜಗತ್ ಹೆಂಗಿದೆ ಗೊತ್ತಾ? ಸತ್ರೆ ಮೂರ್ ದಿನ ಮಾತ್ರ ನೆನಪಲ್ಲಿ ಇಟ್ಕೊಂಡು ಅಳ್ತಾರೆ, ಮಿಕ್ಕಿರೋ ದಿನ ಮರ್ತು ಬಿಡ್ತಾರೆ, ಯಾರೇ ಇರ್ಬೋದು. ಸೊ ನೀವು ಆರೋಗ್ಯವಾಗಿರಿ, ಫಸ್ಟ್ ನೀವು ಬದುಕೋದನ್ನ ಕಲೀರಿ. ನೀವು ನಿಮ್ಮ ಆರೋಗ್ಯದ ಮೇಲೆ ಫೋಕಸ್ ಮಾಡಿ. ನೀವು ಚೆನ್ನಾಗಿದ್ರೆ ಈ ಜಗತ್ತು, ನೀವು ಚೆನ್ನಾಗಿದ್ರೆ ಪ್ರಪಂಚ, ನೀವು ಚೆನ್ನಾಗಿದ್ರೆ ಎಲ್ಲಾನು ಕೂಡ, ಮದುವೆ, ಸಂಸಾರ, ಮಕ್ಕಳು. ನೀವೇ ಇಲ್ಲ ಅಂದ್ರೆ ಏನೂ ಇಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲಾನು ವ್ಯರ್ಥನೇ. ಆಕ್ಚುಲಿ ಎಷ್ಟೋ ಜನ ತಮ್ಮ ಆರೋಗ್ಯ ಹಾಳಾಗಿ, ಏ ನಾನು ಯಾರೋ ಊಟ ಬಿಟ್ರೆ ಸರಿ ಹೋಗ್ತಾರೆ, ನನ್ನ ಹೆಲ್ತ್ ಹಾಳಾಗೋದ್ರೆ ಸರಿ ಹೋಗ್ತಾರೆ. ನೋ, ಸರಿ ಹೋಗ್ಬೇಕನ್ನೋದು ಅವ್ರ ಮನ್ಸಿಗೆ ಬರ್ಬೇಕು. ನೀವು ಊಟ ಬಿಟ್ರೆ, ತಿಂಡಿ ಬಿಟ್ರೆ ಸರಿ ಹೋಗಕ್ ಸಾಧ್ಯನೇ ಇಲ್ಲ. ಎರಡು ದಿನ ಸರಿ ಹೋಗೋ ತರ ಆಕ್ಟ್ ಮಾಡ್ತಾರೆ, ಮತ್ತೆ ಅದೇ ತರ ಫೀಲ್ ಮಾಡ್ತಾರೆ. ಸೊ ಅಂತವ್ರಿಗೋಸ್ಕರ ಫಸ್ಟ್ ನೀವು ಬದುಕೋದನ್ನ ಕಲೀರಿ, ಅದಾದ್ಮೇಲೆ ಅದು ಬದಲಾವಣೆ ಮಾಡೋಕೆ ಪ್ರಯತ್ನ ಮಾಡಿ. ಆಗದೆ ಹೋದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಡಿ. ನಿಮ್ಮ ಬದುಕು, ನಿಮ್ಮ ಖುಷಿ, ನಿಮ್ಮ ನೆಮ್ಮದಿಗೋಸ್ಕರ ಬದುಕಿ. I think ಈ ವಿಡಿಯೋ ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.